ಹಾಯ್ ಎಲ್ರಿಗೂ ನಮಸ್ಕಾರ, welcome back to Brundavana. ನಿನ್ನೆ ವಿಡಿಯೋನ ಎಂಡ್ ಮಾಡಿದೆ ತ್ರಿವೇಣಿ ಸಂಗಮಕ್ಕೆ ಹೋಗ್ತಿದ್ದೀವಿ ಅಂತ. ಸೊ ಅದೇ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ತುಂಬ ಲೆಂತಿ ಆದರೆ ಬೋರ್ ಆಗುತ್ತೆ ಅಂತೇಳಿ ಫಸ್ಟ್ ವಿಡಿಯೋ ಲಾಂಗ್ ಮಾಡೋದು ಬೇಡ ಅಂತ ಅಷ್ಟಕ್ಕೆ ಎಂಡ್ ಮಾಡಿದ್ದೆ. ಅದೇ ಕಂಟಿನ್ಯೂಸ್ ವಿಡಿಯೋನ ಇವಾಗ ಮಾಡ್ತಾಯಿದ್ದೀನಿ. ತ್ರಿವೇಣಿ ಸಂಗಮ ಬಂದು ನಮ್ಮೂರು ನಿಯರೆಸ್ಟೇ ಇರೋದು. ಇಲ್ಲಿ ಮಹದೇಶ್ವರನ ದೇವಸ್ಥಾನ, ಸಂಗಮೇಶ್ವರನ ದೇವಸ್ಥಾನ ಮತ್ತು ಕಾಮಾಕ್ಷಮ್ಮನ ದೇವಸ್ಥಾನ ಇದೆ. ಸೊ ಅರ್ಚನೆ ಮಾಡಿಸ್ಕೊಂಬರೋಣ ಭೀಮನವಾಸಿ ದಿನ ಅಂತ ಹೋಗ್ತಿರೋದು. ಫಸ್ಟಿಗೆ ಇಲ್ಲಿ ನಾವು ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಅಲ್ಲಿಗೆ ಹೋಗ್ತಿದ್ದೀವಿ. ಇಲ್ಲಿನ ವಿಶೇಷತೆ ಬಂದು ಇಲ್ಲಿ ಕಾವೇರಿ, ಹೇಮಾವತಿ, ಲಕ್ಷ್ಮಣ ತೀರ್ಥ ಅಂತ ಮೂರು ನದಿಗಳು ಸೇರಿ ಸಂಗಮ ಆಗುವಂಥದ್ದು. ಈ ಮೂರು ನದಿಗಳು ಸೇರಿ ಸಂಗಮ ಆಗೋದಕ್ಕೋಸ್ಕರ ಈ ಈ ಪ್ಲೇಸ್ಗೆ ತ್ರಿವೇಣಿ ಸಂಗಮ ಅಂತ ನೇಮ್ ಇಟ್ಟರು. ಮೂರು ನದಿಗಳು ಸೇರಿ ಸಂಗಮ ಆಗೋದಕ್ಕೆ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಇಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಮಹದೇಶ್ವರರು ಬಾಲಕನಿದ್ದಾಗ ಇಲ್ಲಿ ಬಂದು ಮೂರು ನದಿಗಳು ಸೇರುವಂಥ ಸ್ಥಳದಲ್ಲಿ ಕೂತು ತಪಸ್ಸನ್ನು ಮಾಡಿ ಈ ನದಿನ ದಾಟಬೇಕು ಅಂತ ಅನ್ಕೋತಾರಂತೆ. ಆ ಟೈಮಲ್ಲಿ ಇಲ್ಲಿದ್ದಂಥ ಅಂಬಿಗರು ನಾವು ನದಿನ ದಾಟ್ಸೋಕ್ಕಾಗಲ್ಲ ಅಂತ ಹೇಳಿದಾಗ ಮಹದೇಶ್ವರರು ತಮ್ಮ ವಸ್ತ್ರವನ್ನು ನದಿಯ ಮೇಲೆ ಹಾಸಿ ಅದ್ರ ಮೇಲೆ ಕೂತ್ಕೊಂಡು ಈ ನದಿನ ದಾಟಿ ಅವರ ಪ್ರಯಾಣನ ಮುಂದುವರಿಸ್ತಾರೆ. ಸೊ ಇವಾಗ ಟೂ ಇಯರ್ಸ್ ಬ್ಯಾಕ್ ಈ ದೇವಸ್ಥಾನನೆಲ್ಲ ಕಟ್ಟಿ ಪ್ರತಿಷ್ಠಾಪನೆ ಮಾಡಿ ಕುಂಭಮೇಳ ಕೂಡ ಮಾಡಿದ್ರು. ನೀವು ನೋಡ್ತಿರ್ಬೋದು ಇದೇ ಆ ದೇವಸ್ಥಾನ. ಈ ದೇವಸ್ಥಾನನ ಬಂದು ಮೂರು ನದಿಗಳು ಸೇರುವಂಥ ಪಾಯಿಂಟಲ್ಲಿ ನೋಡ್ಕೊಟ್ಟಿದ್ದು ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ, ಸಿಂಪಲ್ಲಾಗಿ. ತುಂಬಾ ಪ್ರಶಾಂತವಾಗಿದೆ. ಸುತ್ತ ನೀರಿದ್ದು ಮಧ್ಯದಲ್ಲಿ ದೇವಸ್ಥಾನ ಇದ್ರೆ ವಾವ್ ಸೂಪರ್ ಅಲ್ವಾ, ಅದೇ ಥರ ಅನಿಸುತ್ತೆ. ಸೊ ಈ ದೇವಸ್ಥಾನದ ಒಳಗಡೆ ಬಂದರೆ ಲಿಂಗ ಮತ್ತು ಮಹದೇಶ್ವರನ ವಿಗ್ರಹನ ಸ್ಥಾಪನೆ ಮಾಡಿದ್ದಾರೆ. ತುಂಬ ನೀಟಾಗಿ ಪೂಜೆ ಕೂಡ ಮಾಡಿಕೊಟ್ರು. ನೀವು ನೋಡ್ತಿರ್ಬೋದು ಸೈಡಲ್ಲಿ ಈ ಮಹದೇಶ್ವರ ಯಾವ ಥರ ಮಲಗಿ ಈ ನದಿನ ದಾಟಿದ್ರು ಅಂತ ಸ್ಟ್ಯಾಚು ಕೂಡ ಇಟ್ಟಿದ್ದಾರೆ. ಮೇಲ್ಗಡೆ ಟೈಟಲ್ಸ್ ಕೂಡ ಹಾಕಿದ್ದಾರೆ, ಬಾಲಕರಿದ್ದಾಗ ಮಹದೇಶ್ವರರು ಈ ನದಿನ ದಾಟಿ ಹೋದಂತಹದ್ದು ಅಂತ. ಸೊ ಇನ್ನು ಮುಂದೆ ಏನೋ ಟೈಟಲ್ಸ್ ಇದ್ದಾರೆ, ಕರೆಕ್ಟಾಗಿ ಓದೋಕೆ ಹೋಗಲಿಲ್ಲ ಗೊತ್ತಿರೋದ್ರಿಂದ ಟಾಪಿಕ್ಕು. ಅದೇ ಥರ ಮಲಗಿದ್ದಾರೆ, ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಅರ್ಚನೆ ಎಲ್ಲ ಮುಗಿಸ್ಕೊಂಡು ಗಂಧ ಎಲ್ಲ ಇಟ್ಕೊಂಡು ನಾವು ಮುಂದೆ ಸಂಗಮೇಶ್ವರ ದೇವಸ್ಥಾನ, ಸೊ ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಇವಾಗ ಸಂಗಮೇಶ್ವರ ದೇವಸ್ಥಾನ ಹತ್ರ ಬಂದಿದ್ದೀವಿ. ಸೊ ಇದು ನಿಯರ್ ಇರೋದು ಮೂರು ದೇವಸ್ಥಾನಗಳು ಹತ್ತತ್ರನೇ ಇರೋದ್ರಿಂದ ಬೇಗನೆ ನೋಡ್ಕೊಂಡು ಹೋಗೋಣ ಅಂದ್ಕೊಂಡು ಬೇಗ ಬೇಗ ಹೋಗ್ಬಿಡ್ತಿದ್ದೀವಿ. ಯಾಕಂದರೆ ಬಸ್ ಅವರು ಬೆಂಗಳೂರಿಂದ ಬಂದಿದ್ದರು ಭೀಮನವಾಸೆಗೋಸ್ಕರನೇ. ಸೊ ಅವ್ರು ರಿಟರ್ನ್ ಹೋಗಬೇಕು, ಬೇಗ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಒಳಗಡೆ ಹೋಗ್ತಿದ್ದೀವಿ. ಅರ್ಚಕರಿದ್ದರು, ಅವ್ರಿಗೆ ಅರ್ಚನೆ ಸಾಮಾನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತಿದ್ದೀವಿ. ಸೊ ತುಂಬ ಸ್ವಲ್ಪ ಜನ ಇದ್ದರು, ಅವ್ರು ಹೋದ್ಮೇಲೆ ಆಮೇಲೆ ಪೂಜೆ ಮಾಡಿಸ್ಕೊಂಡು ಹೊರಟ್ವಿ. ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ಈ ದೇವಸ್ಥಾನನ ಸಾಲಿಗ್ರಾಮದವರು ಕಟ್ಟಿದ್ದಂತೆ. ಸೊ ಅಷ್ಟು ಡೀಟೇಲ್ಸ್ ಡೀಟೇಲಾಗಿ ನನಗೆ ಅಷ್ಟು ಗೊತ್ತಿಲ್ಲ ಈ ದೇವಸ್ಥಾನದ ಬಗ್ಗೆ. ಸೊ ಇದು ಸ್ಥಾಪಕರು ಬಂದು ಸಾಲಿಗ್ರಾಮದಲ್ಲಿರೋದಂತೆ. ಸೊ ಅವರೇ ಸಂಗಮೇಶ್ವರ ಮತ್ತು ಕಾಮಾಕ್ಷಮ್ಮನ ದೇವಸ್ಥಾನನ ಕಟ್ಟಿದ್ದಾರೆ. ಇದು ತುಂಬ ವರ್ಷಗಳಿಂದ ಇದೆ. ಇಲ್ಲಿ ವರ್ಷಕ್ಕೊಂದ್ಸರಿ ಜಾತ್ರೆ ಕೂಡ ಮಾಡ್ತಾರೆ. ಅವಾಗ ತೇರೆಲ್ಲ ಎಳೆದು ತುಂಬ ಗ್ರ್ಯಾಂಡಾಗಿ ಜಾತ್ರೆ ನಡೆಯುತ್ತೆ. ಸೊ ಇವಾಗ ನಾವು ಅಲ್ಲಿ ಅರ್ಚನೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಕಾಮಾಕ್ಷಮ್ಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚನೆ ಮಾಡಿಕೊಂಡು ಗಂಧ ಎಲ್ಲ ಇಟ್ಕೊಂಡು ಆರತಿ ತೊಗೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಹೊರಡೋಣ ಅಂತ ಹೊರಡ್ತಿದ್ದೀವಿ. ದೇವಸ್ಥಾನದಿಂದ ಬಂದ ತಕ್ಷಣ ಸ್ವಲ್ಪ ಹೊತ್ತು ಕೂತಿದ್ದು ಬಸ್ಸಾಗಿ ಹೊರಟು ಬೆಂಗ್ಳೂರಿಗೆ ಹೋಗಬೇಕು ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗ್ ಮುಖಾಂತರ. ಏನೇ ತಪ್ಪಿದ್ರು ಕಮೆಂಟ್ ಮುಖಾಂತರ ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.